ತುಮಕೂರಲ್ಲಿ ತೇಲಾಡ್ಕೊಂಡು ಊಟ ಮಾಡಬೇಕು, ಫ್ಯಾಮಿಲಿ ಜೊತೆ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತಂದ್ರೆ ಇದು the best place ಅಂತ ಒಂದು ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಕ್ ಬಂದಿದ್ದೀವಿ. ಇದು ತುಮಕೂರಿನ ಮೊಟ್ಟ ಮೊದಲನೇ ಫ್ಲೋಟಿಂಗ್ Restaurant. ಇದು ನಿರ್ಮಾಣ ಆಗಿರೋದು ತುಮಕೂರಿನ ಅಮಾನಿಕೆರೆ ಪಾರ್ಕ್ ಒಳಗಡೆ. ನೀವು ನೋಡ್ಬೋದು, ಇಲ್ಲಿ ಕೂತ್ಕೊಂಡು ಊಟ ಮಾಡೋದು ಅಥವಾ ತಿಂಡಿ ತಿನ್ನೋದು ಇದ್ರ ಮಜಾನೇ ಬೇರೆ ಕಣ್ರಿ. ಸುತ್ತಲೂ ಬೆಟ್ಟ ಗುಡ್ಡ, ಬೆಟ್ಟದ ಮಧ್ಯೆ Restaurant. ಮಾನ್ಯ ಗೃಹ ಸಚಿವರು ಹಾಗೂ ನಮ್ಮ ಡಿ ಸಿ ಅವರ ಒಂದು ಅದ್ಭುತವಾದ ಕಾನ್ಸೆಪ್ಟ್ ಅಲ್ಲಿ ನಿರ್ಮಾಣ ಆಗಿರುವಂಥದ್ದು. Restaurant ಬಗ್ಗೆ ಈಗಷ್ಟೇ ಮಾಹಿತಿಗಳು ಲಭ್ಯವಾಗ್ತಾ ಇದ್ದಾವೆ, ಇನ್ನಷ್ಟು ಮಾಹಿತಿಗಳು ಲಭ್ಯವಾಗಬೇಕಾಗಿದೆ. ವೆಜ್ ಮತ್ತೆ ನಾನ್ ವೆಜ್ ಎರಡು ಕಾಂಬಿನೇಷನ್ ಅಲ್ಲಿ ಇಲ್ಲಿ ಊಟ ತಿಂಡಿ ಸಿಗುವಂಥದ್ದು. ಬೆಳಗ್ಗೆ ಹತ್ತುವರೆಯಿಂದ ರಾತ್ರಿ ಹತ್ತುವರೆವರೆಗೂ ಕೂಡ ಈ Restaurant ಕಾರ್ಯನಿರ್ವಹಿಸುತ್ತೆ. ಜೊತೆಗೆ ಮೆನು ಏನಿದೆ, ಮೆನು ಏನು ಕೊಡ್ತಾರೆ ಅನ್ನುವಂಥದ್ದು ಈಗಷ್ಟೇ ಕನ್ಫರ್ಮ್ ಆಗಬೇಕಾಗಿದೆ. ಯಾವತ್ತಿಂದ ಆರಂಭ ಆಗುತ್ತೆ ಅನ್ನುವಂಥದ್ದು ಈಗಷ್ಟೇ ಕನ್ಫರ್ಮ್ ಆಗಬೇಕಾಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಇದು ಓಪನ್ ಆಗುತ್ತೆ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಲಭ್ಯವಾಗಿದೆ. ಈ ಥರದೊಂದು ಕಾನ್ಸೆಪ್ಟು ಅಮಾನಿಕೆರೆಯಲ್ಲಿ ನಿರ್ಮಾಣ ಆಗಿರುವಂಥದ್ದು ಪ್ರಕೃತಿ ಪ್ರಿಯರಿಗೆ ಹಾಗೂ ಆಹಾರ ಪ್ರಿಯರಿಗೆ ಅದ್ಭುತ ಅಂತಾನೆ ಅನಿಸಿದೆ. ಕೆಲವೇ ದಿನಗಳಲ್ಲಿ ಈ ಕುರಿತಾದ ಹೆಚ್ಚಿನ ಅಪ್ಡೇಟ್ ಕೊಡ್ತೀವಿ. ಅಲ್ಲಿವರೆಗೂ Tumkur media follow ಮಾಡೋದು ಮಾತ್ರ ಮರಿಬೇಡಿ. ನಮಸ್ಕಾರ.